Chitapur ಪಟ್ಟಣದ ತಾಲೂಕಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾ ಘಟಕದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷ ಬಾಬುರಾವ್ ಯಡ್ರಾಮಿ ಸೇರಿದಂತೆ ಅನೇಕರು ಸಸಿಗೆ ನೀರು ಉಣಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಬಾಬುರಾವ್ ಯಡ್ರಾಮಿ ಮಾತನಾಡಿದರು.
ಅತಿಶಯೋಕ್ತಿ ಸಹ ಅಲ್ಲ ಅಂತ ಹೇಳ್ತಕ್ಕಂಥ ನನ್ನ ಅಭಿಪ್ರಾಯ. ಯಾಕೆಂತಂದ್ರೆ ನಮ್ಮ ಗ್ರಾಮೀಣ ಭಾಗದ ಪತ್ರಕರ್ತರು ಅಂದ್ರೆ ನಮ್ಮ ಈ ಚಿತ್ತಾಪುರ ತಾಲೂಕಿನ ಬಿಡಿ ವರದಿಗಾರರು ಅಂತ ಹೇಳ್ತೀವಿ, ಎಲ್ಲ ಪತ್ರಿಕೆಗಳ ವರದಿಗಾರರಿದ್ದಾರಲ್ಲ, ಅವರು ಬಿಡಿ ವರದಿಗಾರರು ಅಥವಾ ತಾಲೂಕಾ ವರದಿಗಾರರು ಅಂತ ನಾವೇನು ಕರಿತೀವಲ್ಲ, ಅವರು ಲೈನೇಜ್ ಮೇಲೆ ಅಥವಾ ಗೌರವ ಸಂಭಾವನೆಯ ಮೇಲೆ ಕೆಲಸ ಮಾಡುವಂಥವರು. ಅವರು ತಮ್ಮದೇ ಆದ ಒಂದಷ್ಟು ಬದುಕಿನ ಬವಣೆಗಳನ್ನ ಎದುರಿಸ್ತಾ ತಮ್ಮದೇ ಆದ ಸವಾಲುಗಳನ್ನ ಇಟ್ಟುಕೊಂಡು ಸಹ ಅವರು ಪತ್ರಿಕೆಗೆ ಬದ್ಧರಾಗಿ ಜನರ ನೋವಿಗೆ ಧ್ವನಿಯಾಗುವಂಥ ಕೆಲಸವನ್ನ ನಮ್ಮ ಗ್ರಾಮೀಣ ಭಾಗದ ಪತ್ರಕರ್ತರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನಾನು ಇಡೀ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಒಂದು ಹ್ಯಾಟ್ಸಪ್ ಅನ್ನ ಹೇಳಲಿಕ್ಕೆ ಬಯಸ್ತೀನಿ. ನಾನು ಇತ್ತೀಚೆಗೆ ಏನಂತಂದ್ರೆ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಸವಲತ್ತುಗಳಿಲ್ಲ, ನಿಜ, ಅದನ್ನ ಒಪ್ಕೋತೀವಿ ನಾವು. ಆದರೆ ಅವು ಒಂದಷ್ಟು ಕಂಪನಿಗಳ ನಿಯಮಗಳಲ್ಲಿ ಅದು ಬರೋದಿಲ್ಲ. ಆದರೆ ಅದರ ಭಾಗವಾಗಿ ನಾವು ಸಂಘ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಸರ್ಕಾರದ ಮೇಲೆ ಒತ್ತಡ ಹೇರಿದ ಪರಿಣಾಮವಾಗಿ ಇವತ್ತು ಈ ರಾಜ್ಯದಲ್ಲಿ ಗ್ರಾಮೀಣ ಭಾಗದಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಪತ್ರಿಕ ಪತ್ರಕರ್ತರಿಗೆ ಓಡಾಡಲಿಕ್ಕೆ, ಅವರ ಇಡೀ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಓಡಾಡಲಿಕ್ಕೆ ಗ್ರಾಮೀಣ ಭಾಗದ ಪತ್ರಕರ್ತರಿಗಾಗಿ ಬಸ್ ಪಾಸ್ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಮಾನ್ಯ ಜುಲೈ ಒಂದನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಚಾಲನೆ ನೀಡಿದ್ದಾರೆ. ಅದಕ್ಕೆ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಕಳೆದ ಮೂರು ದಶಕಗಳಿಂದ ನಾವು ಪತ್ರಕರ್ತರ ಸಂಘದವರು ಈ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಬೇಕು ಅನ್ನೋ ಬೇಡಿಕೆಯನ್ನು ಇಟ್ಟುಕೊಂಡು ಹೋರಾಟ ಮಾಡ್ಕೊಂಡು ಬರ್ತಿದ್ವಿ. ಅದು ಈಗ ಕಾರ್ಯಗತಗೊಂಡಿರುವುದು ನಮ್ಮ ಬಹುತೇಕ ಪತ್ರಕರ್ತರಿಗೆ, ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಅದು ಅನುಕೂಲ ಆಗುತ್ತೆ. ಈಗ ಈಗಾಗಲೇ ಕಲಬುರಗಿ ಜಿಲ್ಲೆ ಸುಮಾರು ಒಂದು ಇಪ್ಪತ್ತು ಜನರು ಅದರ ಸವಲತ್ತನ್ನು ಪಡೆದುಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಉಳಿದ ಗ್ರಾಮೀಣ ಭಾಗದ ಪ್ರತಿನಿಧಿಯಾಗಿರ್ತಕ್ಕಂಥ ಎಲ್ಲ ಪತ್ರಿಕೆಗಳ ಪತ್ರಕರ್ತರಿಗೆ ಆ ಸವಲತ್ತು ಸಿಗ್ತದೆ. ಅದನ್ನ ಸಿಗದೇ ಇದ್ದವರು ಯಾರು ಅರ್ಜಿ ಸಲ್ಲಿಸಬೇಕು, ಆನ್ಲೈನ್ ಪೋರ್ಟಲ್ ಮೂಲಕ ನಿಮ್ಮ ಪತ್ರಿಕೆಯ ಮುಖ್ಯಸ್ಥರ ಶಿಫಾರಸು ಪತ್ರದೊಂದಿಗೆ ನೀವು ಅದನ್ನ ಸಲ್ಲಿಸಿದರೆ ಖಂಡಿತವಾಗ್ಲೂ ತಮಗೂ ಆ ಸವಲತ್ತು ಸಿಗ್ತದೆ. ಈ ನಿಟ್ಟಿನಲ್ಲಿ ನಾನು ಸರ್ಕಾರಕ್ಕೆ ಒಂದು.
ಈ ಸಂದರ್ಭದಲ್ಲಿ ರಾಯಚೂರಿನ ಪ್ರಗತಿಪರ ಚಿಂತಕ ಡಾಕ್ಟರ್ ಚಂದ್ರಗಿರಿ, ರವೀಂದ್ರ ಸಜ್ಜನ್ ಶೆಟ್ಟಿ, ಶಂಕರಗೌಡ ಪಾಟೀಲ್, ಅನ್ನಪೂರ್ಣ ಕಲ್ಲಕ್, ಡಾಕ್ಟರ್ ಶಿವರಂಜನ್ ಸತ್ಯಂಪೇಟ್, ಸಂಗಮನಾಥ ರೇವತಗಾಂವ್, ಶಶಿಧರ್ ಬಿರಾದರ್, ಮೊಹಮ್ಮದ್ ಅಕ್ರಂ ಪಾಷಾ, ಚಂದ್ರಶೇಖರ್ ತಿಗಡಿ, ಸಿದ್ದರಾಜ್ ಮಲ್ಕುಂಡಿ, ಸಾಬಣ್ಣ ಗುಡುಬ, ಮಡಿವಾಳಪ್ಪ ಹೇರೂರ್ ಸೇರಿದಂತೆ ಅನೇಕ ಮುಖಂಡರು, ಪತ್ರಕರ್ತರು ಭಾಗಿಯಾಗಿದ್ದರು. M D Mashak, On Spot News, Chittapur.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.